ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. Welcome to A J Tech Kannada YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಿಮ್ಮ ಜಮೀನಿನ ಬೆಳೆ ಸಮೀಕ್ಷೆ ಸರಿಯಾಗಿದೆ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ತುಂಬ ಜನರಿಗೆ ಈ ರೀತಿ ಪಾಳು ಅಂತ ಬಂದಿರುತ್ತೆ, ಹಾಗೆಯೇ ನೀರಾವರಿ ವಿಧ ಅಂತ ಬಂದಿರುತ್ತೆ. ಇಲ್ಲಿ ಸರ್ಕಾರಿ ಯೋಜನೆ ಲಾಭ ಸಿಗಬೇಕು ಅಂದರೆ ನಿಮಗೆ ಇಲ್ಲಿ ಮಳೆ ಆಶ್ರಿತ ಅಂತ ತೋರಿಸ್ಬೇಕು. ಹಾಗೆಯೇ ನಿಮ್ಮ ಬೆಳೆ ಹಾಕಿರ್ತಕ್ಕಂಥ ಬೆಳೆ ಕರೆಕ್ಟಾಗಿ ಸಮೀಕ್ಷೆ ಆಗಿದೆ ಇಲ್ವಾ ಅಂತ ನೀವೇ ಸ್ವತಃ ನಾ ಹೇಳೋ ಮುಖಾಂತರ ಈ ರೀತಿ ಚೆಕ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ಫೋಟೋದಲ್ಲಿ ಇರ್ತಕ್ಕಂಥ ಕ್ರಾಪು ನಿಮ್ಮ ಜಮೀನಲ್ಲಿ ಇದೆಯಾ ಇಲ್ವಾ ಅಂತ ನೀವೇ ಖುದ್ದಾಗಿ ಚೆಕ್ ಮಾಡ್ಕೋಬೋದು. ಯಾವ ಉದ್ದೇಶಕ್ಕೆ ಚೆಕ್ ಮಾಡ್ಕೋಬೇಕು ಅಂದರೆ ನಿಮಗೆ ಬರಗಾಲದ ಪರಿಹಾರ, ಬೆಳೆ ನಷ್ಟ ಪರಿಹಾರಗಳು ಬರಬೇಕು ಅಂದರೆ, ಹಾಗೆ ಆರ್ ಎಮ್ ಸಿಗಳಲ್ಲಿ ನಿಮ್ಮ ಬೆಳೆ ಅಂದರೆ ಬೆಳೆದಂಥ ಬೆಳೆನ ಮಾರಾಟ ಮಾಡಲಿಕ್ಕೆ ಹೋದಾಗ ಅಲ್ಲಿ ಇಲ್ಲಿ ಕ್ರಾಪ್ ಮಾಡಿರ್ತಕ್ಕಂಥ ಬೆಳೆ ಇದ್ದರೆ ಮಾತ್ರ ನಿಮಗೆ ಮಾರಾಟ ಮಾಡಲಿಕ್ಕೆ ಅವಕಾಶನ ಕೊಟ್ಟಿರ್ತಾರೆ. ನೀವು ಇದನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ನಿಮ್ಮ ಫೋನಲ್ಲಿ ಗೂಗಲ್ ಪ್ಲೇಸ್ಟೋರ್ನ ಓಪನ್ ಮಾಡ್ಕೋಬೇಕಾಗತ್ತೆ. ನಂತರ ಅಲ್ಲಿ ಸರ್ಚ್ ಬಾರ್ಗೆ ಹೋಗಿ ಬೆಳೆ ದರ್ಶಕ್ ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಟೈಪ್ ಮಾಡಿ. ಅಲ್ಲಿ ಕನ್ನಡದಲ್ಲಿ ಶೋ ಆಗುತ್ತೆ ಬೆಳೆ ದರ್ಶಕ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ. ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸಿಂಬಲ್ ಇರ್ತಕ್ಕಂಥ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಈಗ ಓಪನ್ ಅಂತ ತೋರಿಸ್ತಾ ಇದೆ. ಇನ್ಸ್ಟಾಲ್ ಆದ ನಂತರ ನೀವು ಕೂಡ ಇಲ್ಲಿ ಓಪನ್ ಅಂತ ಮಾಡ್ಕೋಬೇಕಾಗತ್ತೆ. ಓಪನ್ ಆದ ನಂತರ ಈ ರೀತಿ ಇಂಟರ್ಫೇಸ್ ನಿಮಗೆ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಓಕೆ ಅಂತ ಮಾಡಿದ್ರೆ ಇಲ್ಲಿ ಕೆಲವು ಪರ್ಮಿಷನ್ಗಳನ್ನ ಅಲೋ ಅಂತ ಕೇಳುತ್ತೆ. ನೀವು ಎಲ್ಲ ಪರ್ಮಿಷನ್ನು ಅಲೋ ಅಂತ ಮಾಡಿ. ಇವಾಗ ಮೊದಲಿಗೆ ಮೇಲ್ಗಡೆ ವರ್ಷ ಅಂತ ಇದೆ, ಆ ಕಾಲಮಲ್ಲಿ ನೀವು ಕ್ಲಿಕ್ ಮಾಡ್ತು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲು ಅಂತ ಇಲ್ಲಿ ಚೂಸ್ ಮಾಡ್ಕೋಬೇಕಾಗತ್ತೆ. ನಂತರ ಪಕ್ಕದಲ್ಲಿ ಋತು ಅಂತ ಇದೆ, ಅಲ್ಲಿ ಹೋಗಿ ನೀವು ಮುಂಗಾರು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಜಿಲ್ಲೆ ಆಪ್ಷನಲ್ಲಿ ನಿಮ್ಮ ಜಿಲ್ಲೆ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ನಿಮ್ಮ ತಾಲೂಕನ್ನು ಕೂಡ ಆ ಲೀಸ್ಟಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಹೋಬಳಿ, ಹಾಗೆಯೇ ನಿಮ್ಮ ಗ್ರಾಮ ಇಷ್ಟನ್ನು ಕೂಡ ಆ ಲೀಸ್ಟಲ್ಲಿರುವಂತೆ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ನೀವು ಇಲ್ಲಿ ನಿಮ್ಮ ಸರ್ವೆ ನಂಬರ್ನ ಕೇಳುತ್ತೆ, ನಿಮ್ಮ ಸರ್ವೆ ನಂಬರ್ನ ಹಾಕಬೇಕಾಗತ್ತೆ. ನಂತರ ಪಕ್ಕದಲ್ಲಿ ವಿವರ ಪಡೆಯಿರಿ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಇಲ್ಲಿ ಕೆಳಗಡೆ ಆಪ್ಷನಲ್ಲಿ ಸರ್ವೆ ನಂಬರ್ ಅಥವಾ ಹಿಸ್ಸೆ ನಂಬರ್ಗೆ ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ನೀವು ಆ ಆಪ್ಷನ್ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಪೋಡಿ ನಂಬರ್ಗಳು ಓಪನ್ ಆಗ್ತವೆ. ಒಂದು ವೇಳೆ ಪೋಡಿ ನಂಬರ್ ಇಲ್ಲ ಅಂದರೆ ನಿಮ್ಮದು ಅಲ್ಲಿ ಸ್ಟಾರ್ ಅಂತ ತೋರಿಸುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ತದನಂತರ ಇಲ್ಲಿ ಮಾಲೀಕ ವಿವರಕ್ಕಾಗಿ ಕ್ಲಿಕ್ ಮಾಡಿ ಅಂತ ಇದೆ, ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಪರ್ಟಿಕ್ಯುಲರ್ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಎಲ್ಲ ಭೂ ಮಾಲೀಕರ ವಿವರಗಳು ದೊರೀತವೆ ಸ್ನೇಹಿತರೆ. ಅಲ್ಲಿ ನಿಮ್ದು ಯಾವುದಿದೆ ಹೆಸರು ಅದನ್ನು ಚೂಸ್ ಮಾಡಿಕೊಂಡು ಇಲ್ಲಿ ಪಕ್ಕದಲ್ಲಿ ಗ್ರಾಮದ ಬೆಳೆ ಸಮೀಕ್ಷೆ ಮಾಡಿದವರ ವಿವರ ಆ ಆಪ್ಷನ್ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಪರ್ಟಿಕ್ಯುಲರ್ ಆಗಿ ಪಿ ಆರ್ ಒಗಳು ಅಂತ ಅಪಾಯಿಂಟ್ ಮಾಡಿರ್ತಾರೆ, ಅವರ ಫೋನ್ ನಂಬರು ಅವರ ಹೆಸರು ಕೂಡ ಇಲ್ಲಿ ಶೋ ಆಗುತ್ತೆ. ಇನ್ಕ್ಲೂಡಿಂಗು ಇಲ್ಲಿ ವಿ ಎ ನಂಬರು ಕೂಡ ಇರುತ್ತೆ, ಅಂದರೆ ವಿಲೇಜ್ ಅಕೌಂಟೆಂಟ್ ನಂಬರ್ ಕೂಡ ಇರುತ್ತೆ. ನಿಮ್ದು ಒಂದು ವೇಳೆ ಬೆಳೆ ಸಮೀಕ್ಷೆ ಸರಿಯಾಗಿಲ್ಲ ಅಂದರೆ ಆ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬೆಳೆ ಸಮೀಕ್ಷೆನ ಮಾಡಿಸ್ಬೋದು. ತದನಂತರ ಇಲ್ಲಿ ಪಕ್ಕದಲ್ಲಿ ಸಮೀಕ್ಷೆಯ ವಿವರ ಪಡೆಯಿರಿ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಸೂಚನೆ ಅಂತ ಬರುತ್ತೆ. ಹಾಗೆಯೇ ಕೆಳಗಡೆ ಬಂತು ಅಂದರೆ ಸಮೀಕ್ಷೆ ಮಾಡಿದವರ ಹೆಸರು ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಬೆಳೆ ವಿವರ ವೀಕ್ಷಿಸಿ ಅನ್ನೋ ಆಪ್ಷನ್ ಇದೆ ಕೆಳಗಡೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ನೆಕ್ಸ್ಟ್ ಪೇಜು ಲೋಡ್ ಆಗುತ್ತೆ.
ಸ್ನೇಹಿತರೆ, ಇಲ್ಲಿ ಮೊದಲಿಗೆ ನಿಮ್ಮ ಹೆಸರು, ಹಾಗೆ ನಿಮ್ಮ ಸರ್ವೆ ನಂಬರು, ಹಾಗೆಯೇ ಇಲ್ಲಿ ನೀವು ಯಾವ ಬೆಳೆ ಹಾಕಿದ್ದೀರಿ, ರಾಗಿ ಎರಡು ಎಕರೆ ಇದ್ದರೆ ನಿಮ್ಮದು ಎಷ್ಟೇ ವಿಸ್ತೀರ್ಣ ಇದೆ ಅದು ತೋರಿಸುತ್ತೆ. ಹಾಗೆಯೇ ವರ್ಗ ಶುದ್ಧ ಬೆಳೆ, ಹಾಗೆಯೇ ಮಳೆಯ ಆಶ್ರಿತನ ನೀರಾವರಿನ ಅದು ಕೂಡ ತೋರಿಸುತ್ತೆ. ಹಾಗೆ ಇಲ್ಲಿ ಅಪ್ರೂವ್ಡು ಶರ ಅಂತ ಬಂದಿದೆ ನೋಡಿ, ಅಲ್ಲಿ ಅಪ್ರೂವ್ಡ್ ಆಗಿರಬೇಕು. ಹಾಗೆಯೇ ಛಾಯಾಚಿತ್ರ ವೀಕ್ಷಿಸಿ ಅಂತ ಇದೆ ನೋಡಿ, ನೀವು ಆ ಫೋಟೋ ಆಪ್ಷನ್ ಕ್ಲಿಕ್ ಮಾಡ್ತು ಅಂದರೆ ನಿಮ್ಗೆ ಈ ರೀತಿ ಫೋಟೋ ಶೋ ಆಗುತ್ತೆ. ಅದನ್ನು ಮತ್ತೆ ನೀವು ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ಈ ಈ ರೀತಿ ದೊಡ್ಡದಾಗಿ ತೋರಿಸುತ್ತೆ. ಅಲ್ಲಿ ಡೇಟು ಸಮೇತವಾಗಿ ನಿಮಗೆ ನಿಮ್ಮ ಕ್ರಾಪ್ ಯಾವಾಗ ಸರ್ವೆ ಮಾಡಿದ್ದಾರೆ ಅನ್ನೋ ಡೇಟು ಕೂಡ ಶೋ ಆಗುತ್ತೆ. ಹಾಗೆಯೇ ನಿಮ್ಮ ಬೆಳೆ ಸಮೀಕ್ಷೆ ಕರೆಕ್ಟಾಗಿ ಆಗಿದೆ ಇಲ್ವಾ ಅಂತ ನೀವು ಇಲ್ಲಿ ಫೋಟೋ ನೋಡಿಕೊಂಡು ಜಡ್ಜ್ ಮಾಡ್ಬೋದು ಸ್ನೇಹಿತರೆ. ಹಾಗೆಯೇ ಒಂದು ವೇಳೆ ನಿಮ್ಮ ಬೆಳೆ ಸಮೀಕ್ಷೆ ಸರಿಯಾಗಿಲ್ಲ ಅಂದರೆ ದಾಖಲಿಸಿದ ಬೆಳೆ ವಿವರ ಕುರಿತು ಆಕ್ಷೇಪಣೆ ಇದ್ದರೆ ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ನೀವು ಆಕ್ಷೇಪಣೆ ಇತ್ತು ಅಂದರೆ ಅಲ್ಲಿ ಕ್ಲಿಕ್ ಮಾಡಿ ನೀವು ಸಬ್ಮಿಟ್ ಮಾಡಿ ಮತ್ತೆ ಕೂಡ ರೀಸಮೀಕ್ಷೆನ ಮಾಡಿಸ್ಬೋದು. ಆಕ್ಷೇಪಣೆ ಕರೆಕ್ಟಾಗಿ ಎಲ್ಲ ಇತ್ತು ಅಂದರೆ ನೀವು ಹಾಗೇನೆ ಬಿಡ್ಬೋದು. ಒಂದು ವೇಳೆ ಆಕ್ಷೇಪಣೆ ಇತ್ತು ಅಂದರೆ ನೀವು ಆ ಕಾಲಮ್ ಕ್ಲಿಕ್ ಮಾಡಿದ್ರೆ ನಿಮಗೆ ಕ್ಯಾಮ್ರಾ ಓಪನ್ ಆಗುತ್ತೆ. ನೀವೇ ಸ್ವತಃ ನಿಮ್ಮ ಜಮೀನಿನ ಫೋಟೋನ ಕ್ಯಾಪ್ಚರ್ ಮಾಡಿ ಇಲ್ಲಿ ಸಬ್ಮಿಟ್ ಮಾಡ್ಬೋದು ಸ್ನೇಹಿತರೆ. ನಂತರ ಸ್ನೇಹಿತರೆ, ನಾನು ಇನ್ನೊಂದು ಸರ್ವೆ ನಂಬರ್ ತೋರಿಸ್ತಾ ಇದ್ದೀನಿ, ನಿಮಗೆ ನೀಟಾಗಿ ಅರ್ಥ ಆಗಲಿ ಅಂತ. ನೀವು ಯಾಸ್ it is ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ಹೋಬಳಿ, ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ನಿಮ್ಮ ಸರ್ವೆ ನಂಬರ್ ಚೂಸ್ ಮಾಡಿಕೊಂಡು ಅಲ್ಲಿ ವಿವರ ಪಡೆಯಿರಿ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಪೋಡಿ ಇರ್ತಕ್ಕಂಥ ಸರ್ವೆ ನಂಬರ್ ಶೋ ಆಗುತ್ತೆ. ಅಲ್ಲಿ ಮಾಲೀಕರ ವಿವರ ಪಡೆಯಿರಿ ಅಂತ ನಿಮ್ಮ ಹೆಸರನ್ನ ಚೂಸ್ ಮಾಡಿಕೊಂಡು ಇಲ್ಲಿ ಸಮೀಕ್ಷೆ ವಿವರ ಪಡೆಯಿರಿ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ ನೀವು ಇಲ್ಲಿ ಕೆಳಗಡೆ ಬರಬೇಕಾಗುತ್ತೆ. ಇಲ್ಲಿ ನಿಮ್ಮ ಸಮೀಕ್ಷೆ ಮಾಡಿದಂಥ ಹೆಸರು ಕೆಳಗಡೆ ಶೋ ಆಗುತ್ತೆ. ಆ ಆಪ್ಷನ್ನ ಕ್ಲಿಕ್ ಮಾಡಿ ವಿವರ ಪಡೆಯಿರಿ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ಮತ್ತೊಂದು ಫೋಟೋ ತೋರಿಸ್ತೀನಿ ನಿಮಗೆ. ಇದು ಕೂಡ ಅಧಿಕ ರಾಗಿ ಇಳುವರಿ ನಿಮ್ಗೆ ಎಷ್ಟು ಎಕರೆ ಇದೆ, ಹಾಗೆ ಅಪ್ರೂವ್ಡ್ ಆಗಿದೆಯಾ, ಹಾಗೆಯೇ ಕ್ಯಾಪ್ಚರ್ ಆಗಿರ್ತಕ್ಕಂಥ ಫೋಟೋ ಸಮೇತವಾಗಿ ಈ ರೀತಿ ಶೋ ಆಗುತ್ತೆ ಸ್ನೇಹಿತರೆ. ಈ ರೀತಿ ನಿಮ್ಮ ಬೆಳೆ ಸಮೀಕ್ಷೆನ ಫೈಂಡ್ ಮಾಡ್ಕೋಬೋದು. ಒಂದು ವೇಳೆ ನಿಮ್ಮ ಜಮೀನಿನ ಬೆಳೆ ಸಮೀಕ್ಷೆ ಅಲ್ಲದೆ ಅಕ್ಕಪಕ್ಕದ ಜಮೀನಿನ ಬೆಳೆ ಸಮೀಕ್ಷೆ ಆಗಿದ್ರೆ ನೀವು ಇಲ್ಲಿ ಆಕ್ಷೇಪಣೆಯನ್ನು ಕೂಡ ಸಲ್ಲಿಸಿ ಆ ಇರ್ತಕ್ಕಂಥ ಪರ್ಟಿಕ್ಯುಲರ್ ಇರ್ತಕ್ಕಂಥ ಬೆಳೆ ಸಮೀಕ್ಷೆನ ಮಾಡಿ ಅಪ್ಲೋಡ್ ಮಾಡ್ಬೋದು. ಏನಕ್ಕೆ ಈ ಬೆಳೆ ಸಮೀಕ್ಷೆನ ನೀವು ಚೆಕ್ ಮಾಡ್ಕೋಬೇಕು ಅಂತ ಹೇಳೋದಾದ್ರೆ, ಕಳೆದ ವರ್ಷ ಹಾಕ್ತಂಥ ಬರಗಾಲದ ಬೆಳೆ ನಷ್ಟ ಪರಿಹಾರದ ಹಣ ತುಂಬ ಜನ ರೈತರುಗಳಿಗೆ ಜಮಾವಣೆ ಆಗಿಲ್ಲ. ಅಲ್ಲಿ ವಿವಿಧ ಕಾರಣಗಳಿಂದಾಗಿ ತುಂಬ ಜನರ ಬೆಳೆ ಸಮೀಕ್ಷೆ ಸರಿಯಾಗಿ ಆಗಿಲ್ಲದೆ ಇರೋ ಕಾರಣ ತುಂಬ ಜನ ರೈತರಿಗೆ ಬೆಳೆ ನಷ್ಟದ ಪರಿಹಾರ ಹಣಗಳು ಜಮಾವಣೆ ಆಗಿಲ್ಲ. ಅದರಿಂದ ಪ್ರತಿಯೊಬ್ಬ ರೈತರು ಕೂಡ ತಮ್ಮ ಜಮೀನಿನಲ್ಲಿ ಬೆಳೆ ಸಮೀಕ್ಷೆನ ಸರಿಯಾಗಿ ಮಾಡ್ಕೋಬೇಕಾಗತ್ತೆ. ಸರಿಯಾಗಿ ಆಗಿಲ್ಲ ಅಂದರೆ ನೀವು ಇಲ್ಲಿ ಈ ರೀತಿ ಚೆಕ್ ಮಾಡಿಕೊಂಡು ಆಕ್ಷೇಪಣೆ ಸಲ್ಲಿಸೋ ಮುಖಾಂತರ ಸರಿಯಾದ ರೀತಿ ಕ್ರಾಪ್ ಕೂರಿಸ್ಕೊಳ್ಳೋ ರೀತಿ ಮಾಡ್ಕೋಬೋದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡೋಕ್ಕೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.